ಗಣೇಶ ಮೆರವಣಿಗೆ ಸಂದರ್ಭದಲ್ಲಿ ಕಲ್ಲು ಎಸೆದಂಥ ಕಾರಣಕ್ಕಾಗಿ ರಣಾಂಗಣವಾಗಿತ್ತು ಮದ್ದೂರು. ಮಾತ್ರವಲ್ಲದೆ ಅಲ್ಲಿ ಸಾಕಷ್ಟು ರೀತಿಯ ಕಲ್ಲೆಸೆತ ಪ್ರಕರಣವಾದ ನಂತರದಲ್ಲಿ ಶಾಂತಿ ಕದಡುವಂಥ ವ್ಯವಸ್ಥೆ ಆಗಿತ್ತು. ಕಲ್ಲು ತೂರಾಟ, ಹಿಂಸಾಚಾರ, ಲಾಠಿ ಚಾರ್ಜ್, ಹೀಗೆ ಮದ್ದೂರು ಅಶಾಂತಿಮಯ ವಾತಾವರಣದಿಂದ ಕೂಡಿತ್ತು. ಇದೀಗ ಸಹಜ ಸ್ಥಿತಿಯತ್ತ ಮರಳುತ್ತಾ ಇದೆ. 3 ದಿನಗಳ ಬಳಿಕ ಸಹಜ ಸ್ಥಿತಿಯತ್ತ ಮದ್ದೂರು ಮರಳಿದೆ. ವ್ಯಾಪಾರ ವಹಿವಾಟು ಎಂದಿನಂತೆ ನಡೀತಾ ಇದೆ. ವ್ಯಾಪಾರ ವಹಿವಾಟನ್ನು ಬಂದ್ ಮಾಡಿ ಹೋರಾಟಕ್ಕೆ ಧುಮುಕಿದ್ರು. 3 ದಿನಗಳ ಬಳಿಕ ಅಂಗಡಿಯನ್ನು ತೆರೆದಿದ್ದಾರೆ ವರ್ತಕರು. ಭಾನುವಾರ ರಾತ್ರಿ ಮೆರವಣಿಗೆ ವೇಳೆ ಕಲ್ಲು ತೂರಾಟ ಆಗಿತ್ತು. ಘಟನೆಯನ್ನು ಖಂಡಿಸಿ ಸೋಮವಾರ ಬೃಹತ್ ಪ್ರತಿಭಟನೆಯನ್ನು ಮಾಡಲಾಗಿತ್ತು. ಮಂಗಳವಾರ ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಲಾಗಿತ್ತು. ಬುಧವಾರ ಅಂದರೆ ನಿನ್ನೆ ಸಾಮೂಹಿಕ ಗಣೇಶ ವಿಸರ್ಜನಾ ಮೆರವಣಿಗೆ ಮಾಡಿದ್ರು. 3 ದಿನವೂ ಕೂಡ ವ್ಯಾಪಾರ ಇಲ್ಲ, ವಹಿವಾಟಿಲ್ಲ, ಎಲ್ಲ ಬಿಖೋ ಅಂತ ಇದ್ವು. ರಸ್ತೆಗಳೆಲ್ಲವೂ ಕೂಡ ಬಿಖೋ ಅಂತ ಇದ್ವು. ಜನಗಳೆಲ್ಲವೂ ಕೂಡ ತಮ್ಮ ತಮ್ಮ ಮನೆಗಳಲ್ಲಿದ್ದರು. ಈಗ ಮದ್ದೂರು ಸಹಜ ಸ್ಥಿತಿಗೆ ಮರಳಿದೆ. ಮರಳುತ್ತಾ ಇದ್ದರೂ ಕೂಡ ಪೊಲೀಸರು ಬಿಗಿ ಭದ್ರತೆಯನ್ನು ಹಾಕಲಾಗಿದೆ. ನಗರದ ಸೂಕ್ಷ್ಮ ಪ್ರದೇಶಗಳಲ್ಲಿ ಪೊಲೀಸರನ್ನು ನಿಯೋಜನೆ ಮಾಡಲಾಗಿದೆ. ಹೀಗಾಗಿ ಸದ್ಯಕ್ಕೆ ಮದ್ದೂರು ಮೊದಲಿನ ರೀತಿಯಲ್ಲಿ ಕಾಣಸಿಗ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಶಿಕುಮಾರ್ ನೀಡ್ತಾರೆ. ಶಶಿಕುಮಾರ್, ಗಮನಿಸ್ತಾ ಇದ್ದೀವಿ, ಮದ್ದೂರು ಹಿಂಸಾಚಾರದಿಂದ, ಲಾಠಿ ಚಾರ್ಜ್ನಿಂದ, ಮೆರವಣಿಗೆಯಿಂದ, ರಾಜಕೀಯದ ಕೆಸರಚಾಟದಿಂದ ಸಂಪೂರ್ಣವಾಗಿ ಒಂದು ರೀತಿ ಡಿಸ್ಟರ್ಬ್ ಆಗಿತ್ತು. ಇದೀಗ ಸಹಜ ಸ್ಥಿತಿಗೆ ಬರ್ತಾ ಇದೆ. ಆದರೂ ಮಳೆ ನಿಂತರೂ ಕೂಡ ಮಳೆ ಹನಿ ನಿಲ್ಲಲ್ಲ ಅನ್ನೋ ರೀತಿಯಲ್ಲಿ ರಾಜಕೀಯ ಮಾತ್ರ ನಿಲ್ತಾ ಇಲ್ಲ ಮದ್ದೂರು ವಿಷಯದಲ್ಲಿ ಅಂತ.
ನಿಜವಾಗ್ಲೂ ದಶರಥ್, ಏನು ಕಳೆದ ಭಾನುವಾರ ಸಂಜೆ ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟವನ್ನ ಪ್ರಕರಣವನ್ನ ನಡೆದಿತ್ತು. ಆ ಪ್ರಕರಣದ ನಂತರದಲ್ಲಿ ಹಿಂದೂ ಪರ ಸಂಘಟನೆಗಳು ಸೋಮವಾರ ಮತ್ತು ಮಂಗಳವಾರ 2 ದಿನಗಳು ಕೂಡ ಆ ಮದ್ದೂರು ನಗರವನ್ನ ಬಂದ್ ಕೂಡ ಕರೆ ಕೊಟ್ಟಿದ್ರು. ಮೊದಲನೇ ದಿವಸ ಅಂದ್ರೆ ಸೋಮವಾರ ಬೃಹತ್ ಪ್ರತಿಭಟನಾ ಜಾಥಾವನ್ನು ಕೂಡ ಹಮ್ಮಿಕೊಂಡಿದ್ರು ಹಿಂದೂ ಸಂಘಟನೆ ಕಾರ್ಯಕರ್ತರು. ಈ ಸಂದರ್ಭದಲ್ಲಿ ಸಾಕಷ್ಟು ಒಂದು ಸಂಘರ್ಷ ಕೂಡ ಉಂಟಾಗಿತ್ತು. ಯಾಕಂದ್ರೆ ಆ ಪೇಟೆ ಬೀದಿಯಲ್ಲಿ ಮೆರವಣಿಗೆ ಸಾಕ್ತಿದ್ದಂತ ಸಂದರ್ಭದಲ್ಲಿ ಏನು ಮಸೀದಿ, ಜಾಮಿಯಾ ಮಸೀದಿಯಲ್ಲಿ ಜಾಮಿಯಾ ಮಸೀದಿಯ ಮೇಲೆ ಕೆಲವರು ನುಗ್ಗಕ್ಕೆ ಪ್ರಯತ್ನ ಮಾಡಿದ್ರು, ಕಲ್ಲು ತೂರಾಟ ಕೂಡ ನಡೆದಿತ್ತು. ಅದಾದ ನಂತರದಲ್ಲಿ ಏನು ಬಂದ್ ಕೂಡ ಆಗಿತ್ತು. 2 ದಿನಗಳ ಕಾಲ ಬಂದ್ ಆಗಿತ್ತು. ಮತ್ತೆ ನಿನ್ನೆ ಏನು ಗಣಪತಿ, ಸಾಮೂಹಿಕ ಗಣಪತಿ ಮೂರ್ತಿಗಳ ವಿಸರ್ಜನೆ ಮತ್ತು ಮೆರವಣಿಗೆ ಕಾರ್ಯಕ್ರಮ ಕೂಡ ನಡೀತು. ಈ ಎಲ್ಲದರಿಂದಾಗಿ ಕಳೆದ 3 ದಿನಗಳಿಂದ ಮದ್ದೂರು ಒಂದ್ ರೀತಿ ಶಾಂತ ರೀತಿನಲ್ಲಿತ್ತು. ಅದರಲ್ಲೂ ಕೂಡ ಭಯದ ವಾತಾವರಣ ಸ್ಥಳೀಯರಲ್ಲಿ ಉಂಟಾಗಿತ್ತು. ಪೊಲೀಸರು ಎಲ್ಲೆಲ್ಲೂ ಕೂಡ ಸರ್ಪಗಾವಲಲ್ಲಿದ್ರು. ಆದ್ರೆ ಇವತ್ತು ನಿನ್ನೆ ಸಾಮೂಹಿಕ ಗಣಪತಿ ಮೂರ್ತಿಗಳ ವಿಸರ್ಜನೆ ಆದ ನಂತರದಲ್ಲಿ ಇದೀಗ ಶಾಂತ ಸ್ಥಿತಿಯತ್ತ ಮರಳ್ತಾ ಇರ್ತಕ್ಕಂಥದ್ದು. ಎಂದಿನಂತೆ ಇವತ್ತು ವರ್ತಕರು ಕಳೆದ 2-3 ದಿನಗಳಿಂದ ಏನು ತಮ್ಮ ಅಂಗಡಿ ಮುಂಗಟ್ಟುಗಳನ್ನ ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಿ ಈ ಒಂದು ಪ್ರಕರಣದಿಂದ ಒಂದ್ ರೀತಿ ವ್ಯಾಪಾರ ವಹಿವಾಟಿನಿಂದ ಹಿಂದೆ ಸರಿದಿದ್ದಂತ ವರ್ತಕರು ಇದೀಗ ಸ್ವಯಂ ಪ್ರೇರಿತವಾಗಿ ಎಂದಿನಂತೆ ತಮ್ಮ ದೈನಂದಿನ ವ್ಯಾಪಾರ ವಹಿವಾಟಿನಲ್ಲಿ ತೊಡಗ್ತಾ ಇರ್ತಕ್ಕಂಥದ್ದು. ಮತ್ತೊಂದು ಕಡೆ ಏನು ಮುಂಜಾಗ್ರತಾ ಕ್ರಮವಾಗಿ ಮದ್ದೂರಿನಾದ್ಯಂತ ಪೊಲೀಸ್ ಬಿಗಿ ಬಂದೋಬಸ್ತನ್ನು ಕೂಡ ಹಮ್ಮಿಕೊಂಡಿರ್ತಕ್ಕಂಥದ್ದು. ಯಾವುದೇ ತರದ ಅಹಿತಕರ ಘಟನೆಗಳು ಮತ್ತೆ ಮರುಕಳಿಸಬಾರ್ದು, ಆಯಕಟ್ಟಿನ ಜಾಗಗಳಲ್ಲಿ ಪೊಲೀಸರ ಗಸ್ತನ್ನು ಕೂಡ ಹೆಚ್ಚಿಸಿರ್ತಕ್ಕಂಥದ್ದು, ಮತ್ತೆ ಪೊಲೀಸ್ ಭದ್ರತೆಯನ್ನು ಕೂಡ ಮುಂದುವರ್ಸಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಏನ್ ಇವಾಗ್ಲೇ ಹೇಳದಂತೆ ಮಳೆ ನಿಂತರೂ ಕೂಡ ಮರದಲ್ಲಿ ನಿಲ್ಲಲ್ಲ ಅನ್ನೋ ಗಾದೆ ಮಾತಿನಂತೆ ರಾಜಕೀಯ ಕೆಸರಾಟ ಮುಂದುವರೆದಿರ್ತಕ್ಕಂಥದ್ದು. ಬಿಜೆಪಿ ನಾಯಕರ ದಂಡೆ ನಿರಂತರವಾಗಿ ನಿನ್ನೆಯಿಂದ ಮದ್ದೂರ್ನತ್ತ ಬರ್ತಾ ಇರ್ತಕ್ಕಂಥದ್ದು. ಇವತ್ತು ಬಿಜೆಪಿಯ ಲೀಗಲ್ ಟೀಮ್ ಕೂಡ ಬಂದಿತ್ತು, ಮತ್ತೆ ಮಾಜಿ ಸಚಿವರಾಗಿರ್ತಕ್ಕಂಥ ರೇಣುಕಾಚಾರ್ಯ ಅವರು ಕೂಡ ಬಂದಿದ್ರು. ಅವರೆಲ್ಲರೂ ಕೂಡ ಏನು ಸರ್ಕಾರ ಮತ್ತು ಪೊಲೀಸ್ ವ್ಯವಸ್ಥೆಯ ಏನು ವಿರುದ್ಧವಾಗಿ ಆಕ್ರೋಶವನ್ನು ಹೊರಹಾಕ್ತಾ ಇರ್ತಕ್ಕಂಥದ್ದು. ಇನ್ ಸ್ವಲ್ಪ ಹೊತ್ತಿನಲ್ಲೇ ಏನು ಬಿಜೆಪಿಯ ಮಾಜಿ ಸಚಿವರು ಆಗಿರ್ತಕ್ಕಂಥ ಹಾಗೂ ಹಾಲಿ ಶಾಸಕರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೂಡ ಮದ್ದೂರಿಗೆ ಆಗಮಿಸ್ತಾ ಇರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಸರ್ಕಾರದ ವಿರುದ್ಧವಾಗಿ ಸರ್ಕಾರ ನಿರಂತರವಾಗಿ ಹಿಂದೂಗಳ ಮೇಲೆ ದೌರ್ಜನ್ಯವನ್ನು ಮಾಡ್ತಿದೆ, ಈ ಪ್ರಕರಣಕ್ಕೆ ಸರ್ಕಾರದ ಕುಮ್ಮಕ್ಕಿದೆ ಅಂತೇಳಿ ನೇರವಾಗಿ ಆರೋಪವನ್ನು ಕೂಡ ಮಾಡ್ತಿರ್ತಕ್ಕಂಥದ್ದು. ಒಟ್ಟಾರೆ ಹೇಳ್ಬೇಕಂತಂದ್ರೆ ಕಳೆದ 3 ದಿನಗಳಿಂದಲೂ ಕೂಡ ಪ್ರಕ್ಷುಬ್ಧವಾಗಿದ್ದಂತಹ ಮದ್ದೂರು ಪಟ್ಟಣ ಇದೀಗ ಯಥಾಸ್ಥಿತಿಗೆ ಮರಳ್ತಿರ್ತಕ್ಕಂಥದ್ದು. ಜನರು ಕೂಡ ಎಂದಿನಂತೆ ತಮ್ಮ ದೈನಂದಿನ ಚಟುವಟಿಕೆಗಳಲ್ಲೂ ಕೂಡ ತೊಡಕೊಳ್ತಾ ಇರ್ತಕ್ಕಂಥದ್ದು.
Thank you Shashikumar ನಿಮ್ಮೆಲ್ಲ ಮಾಹಿತಿಗೆ.